ಉಡುಪಿ ಪಾರ್ಟ್ 3, ಸಾಹಿತ್ಯ, ಸಂಸ್ಕೃತಿ ಮತ್ತು ಪ್ರವಾಸ. ಉಡುಪಿ ಸಾಹಿತ್ಯ, ಸಂಸ್ಕೃತಿ ಮತ್ತು ವೈಶಿಷ್ಟ್ಯತೆಗಳಲ್ಲಿಯೂ ಅಗ್ರಸ್ಥಾನದಲ್ಲಿ ಇದೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಕೋಟ ಶಿವರಾಮ ಕಾರಂತರ ಜನ್ಮಸ್ಥಳ ಕೋಟ ಅವರ ಥೀಮ್ ಪಾರ್ಕ್ ಸಹ ಇಲ್ಲಿದೆ. ಬಾರ್ಕೂರಿನ 8ನೇ ಶತಮಾನದ ದೇವಾಲಯಗಳು, ವಿಜಯನಗರ ಕೋಟೆಯ ಅವಶೇಷಗಳು, ಇತಿಹಾಸ, ಕೊಡಚಾದ್ರಿ ಪರ್ವತದಿಂದ ಮಣಿಪಾಲ್ ವಿಜ್ಞಾನ ಲೋಕವರೆಗೆ, ಬೀಚ್ಗಳಿಂದ ಜೈನ ಶಿಲ್ಪವರೆಗೆ ಉಡುಪಿ ನಿಜವಾಗಿಯೂ ಕರಾವಳಿಯ ಕಿರೀಟ. ಇಲ್ಲಿ ಪ್ರವಾಸ ಮಾಡುವುದು ಕೇವಲ ಸಂದರ್ಶನವಲ್ಲ, ಇದು ಒಂದು ಅನುಭವ. ಉಡುಪಿ ತಾತ್ವಿಕ ಚಿಂತನೆಯ ತವರೂರು, ಕರಾವಳಿಯ ಕಲೆಯ ಕನಸು, ಪ್ರಕೃತಿಯ ಪರಿಮಳ ಹೊತ್ತು ಬರುವ ಅಲೆಗಳ ನಾಡು.